ನಮ್ಮ ಶಾಲೆ ನಮ್ಮ ಹೆಮ್ಮೆ ಎಂದು ಶಾಲಾ ಶತಮಾನೋತ್ಸವಕ್ಕೆ ದೇಣಿಗೆ ನೀಡಿದ ಶಿಕ್ಷಣ ಪ್ರೇಮಿಗಳ ಹೆಸರುಗಳು ಈ ರೀತಿ ಇವೆ. ಶ್ರೀ ಗಂಗಪ್ಪ ನಂದೇನ್ನವರ ಐದು ನೂರು ರೂಪಾಯಿ. ಕೃಷಿ ಪತ್ತಿನ ಸಹಕಾರಿ ಸಂಘದ ಕಾರ್ಯನಿರ್ವಾಹಕರಾದ ಶ್ರೀ ಪ್ರಭಾಕರ್ ಹುಲಿಕಟ್ಟಿ ಒಂದು ಸಾವಿರದ ಐದು ರೂಪಾಯಿ. ಕರ್ನಾಟಕ ವಿದ್ಯುತ್ ಸರಬರಾಜು ಮಂಡಳಿಯ ನಿವೃತ್ತ ಅಧಿಕಾರಿಗಳಾದ ಶ್ರೀ ದುಂಡಯ್ಯ ಪೂಜೇರ್ ಐದು ಸಾವಿರದ ಒಂದು ರೂಪಾಯಿ. ಶ್ರೀ ನಾಗರಾಜ್ ಪುಂಡಲಿಕ್ ಕಿಲಾರಿ ಐದು ನೂರು ರೂಪಾಯಿ. ಶ್ರೀ ಶಾಂತಪ್ಪ ಜಿನ್ನಪ್ಪ ಬೆಟಗೇರಿ ಒಂದು ನೂರು ರೂಪಾಯಿ. ಶ್ರೀ ನಿಂಗಪ್ಪ ಕಂಬಾರ ಒಂದು ಸಾವಿರದ ಒಂದು ರೂಪಾಯಿ. ಶ್ರೀ ಅದೃಶ್ಯಪ್ಪ ಗಂಗಪ್ಪ ನಡುವಿನಹಳ್ಳಿ ಐದು ಸಾವಿರದ ಒಂದು ರೂಪಾಯಿ. ಸೈನಿಕರಾದ ಶ್ರೀ ಶಂಕರ ವಕ್ಕುಂದ ಐದು ಸಾವಿರದ ಒಂದು ರೂಪಾಯಿ. ಶ್ರೀ ಬಸವರಾಜ ಹೈಬತ್ತಿ ಐದು ನೂರ ಒಂದು ರೂಪಾಯಿ. ಈ ಎಲ್ಲ ಮಹನೀಯರನ್ನು ಶಾಲಾ ಅಭಿವೃದ್ಧಿ ಸಮಿತಿಯು ಹೆಮ್ಮೆಯಿಂದ ಗೌರವಿಸುತ್ತದೆ. ಇದೇ ಮಾದರಿಯಲ್ಲಿ ಇನ್ನಷ್ಟು ದೇಣಿಗೆಯನ್ನು ಶಿಕ್ಷಣ ಪ್ರೇಮಿಗಳಿಂದ ನಿರೀಕ್ಷಿಸಲಾಗಿದೆ.
ದೇಶ ಸೇವೆಯೇ ಈಶ ಸೇವೆ ಎಂದು ಭಾರತೀಯ ಭೂಸೇನೆಗೆ ಸೇರಿ ಭಾರತಾಂಬೆಯ ಸೇವೆ ಮಾಡಿದ ಮಾಜಿ ಸೈನಿಕರಾದ ಶ್ರೀ ಮಲ್ಲಪ್ಪ ಬಸಪ್ಪ ಕೋಟೂರ್ ಅವರು ಶಾಲಾ ಶತಮಾನೋತ್ಸವಕ್ಕೆ ಹದಿನೈದು ಸಾವಿರದ ಒಂದು ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರೆ.
ದೊಡ್ಡ ಮೊತ್ತದ ದೇಣಿಗೆ ನೀಡಿದವರಲ್ಲಿ ಇವರು ಪ್ರಥಮ ಸ್ಥಾನದಲ್ಲಿದ್ದಾರೆ. ಇವರ ಶಾಲಾ ಪ್ರೇಮ ಮತ್ತು ಶಿಕ್ಷಣ ಪ್ರೇಮಕ್ಕೆ ಅನಂತ ಅನಂತ ವಂದನೆಗಳನ್ನು ಇವರಿಗೆ ಮತ್ತು ಇವರ ಕುಟುಂಬ ವರ್ಗಕ್ಕೆ ಶಾಲಾ ಅಭಿವೃದ್ಧಿ ಸಮಿತಿಯು ಸಲ್ಲಿಸುತ್ತದೆ.
ಇದೇ ತರಹ ಹೆಚ್ಚಿನ ಮೊತ್ತದ ದೇಣಿಗೆಯನ್ನು ಶಾಲಾ ಶತಮಾನೋತ್ಸವ ಸಮಿತಿಯು ಇತರರಲ್ಲಿ ಅಪೇಕ್ಷಿಸುತ್ತದೆ.